ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ನಿಮ್ಮ ಒಂದು ಅಟ್ಮಾಸ್ಫಿಯರ್ ಕನ್ನಡ ಜಾಸ್ತಿ ಇರಲಿಲ್ಲ ಅಂತ ಆಯ್ತು. ಬಟ್ ಈ ಶೋಗ್ ಬಂದ ತಕ್ಷಣ ನಮ್ಮ ಸುನೀಲ್ ಅವರು ಪಕ್ಕಾ ಉತ್ತರ ಕರ್ನಾಟಕದ ಪ್ರತಿಭೆ, ಅವರ ಬಾಯಿಂದ ಆ ಮಾತುಗಳನ್ನ ಕೇಳಿಸ್ಕೊಂಡು ಅದ್ರದ್ದು ಏನಾದ್ರೂ ಕಲ್ತಿರೋದುಂಟಾ ನೀವು ಅಂತ?
ಈ ಶೋ ಅಂತಾನೆ ಅಲ್ಲ, ಲೈಕ್ ಮುಂಚೆನೂ ಫ್ರೆಂಡ್ಸ್, ಅದಾದ್ಮೇಲೆ ಕಾಲೇಜಿಗೆ ಬಂದಾದ್ಮೇಲೆ ಎಲ್ಲ ಫ್ರೆಂಡ್ಸ್ ಆದ್ರು, ಕನ್ನಡ ಮಾತಾಡೋ ಫ್ರೆಂಡ್ಸ್ ಆದ್ರು. ಅವಾಗ ಒಂದು ಹೊಸ ಹೊಸ, ಇವತ್ತಿಗೂ ನಾನು ಹೊಸ ಹೊಸ ಪದಗಳನ್ನ ಕಲಿತಾ ಇದ್ದೀನಿ. It might be like what, ಇವಾಗ ತಾನೇ ಬಾಲ್ಯ ಅಂತ ಹೇಳಿದ್ರು, ಬಾಲ್ಯ.
ಯಾವುದು? ಬಾಲ್ಯ.
ಬಾಲ್ಯ, ನಮ್ಮ ಚೈಲ್ಡ್ಹುಡ್,
ಓಕೆ, ಹಾ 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 ಹಾ
ಹಾ ಹಾ ಮತ್ತೆ ಇವರು ಇವರು ಗಿಚ್ ಅಂತ ಹೇಳ್ಕೊಟ್ಟಿದ್ದು,
ಬಾಲ್ಯದ ಜೀವನ ಹೇಗಿರುತ್ತೆ ಅಂತ. ಹಾ, ಬಾಲ್ಯ ಬಾಲ್ಯ. ಹ್ಮ್
ಹಾ ಹಾ
ಮತ್ತೆ ಸೂಪರ್.
ಏನು ಗಿಚ್ಚಂದ್ರೆ? ಹಾ,
ಓಕೆ, ಹಾ.
ಹ್ಮ್ ಆ ಥರ there so many words.
ನೀವು ಫೌಲ್ Language ಎಲ್ಲ ಹೇಳ್ಕೊಟ್ಟಿಲ್ಲ ಅಲ್ಲ ಅವರಿಗೆ?
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ಹೇಳಿ.
<laughs>
ಆ ಥರ ಯಾರು ನನಗೆ ಹೇಳ್ಕೊಟ್ಟಿಲ್ಲ.
ನಾವಿಬ್ರೇ ಇದ್ದಾಗ ಬಂದಿದಾವೆ ಅವೆಲ್ಲ.
ಬಂದಿದಾವ?
ಇಲ್ಲ, ಆ ಥರ ಯಾವತ್ತೂ ನನಗೆ ಯಾರು ಆ ಥರ ಹೇಳ್ಕೊಟ್ಟಿಲ್ಲ.